ಸರ್ವರಿಗೂ ನನ್ನ ಹಾಗೂ ನನ್ನ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅದು ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದಿದಂತಹ ಮುದ್ದಿನ ಮಕ್ಕಳು, ಇಲ್ಲಿ ಮಕ್ಕಳಂತ ಸಂಬೋಧನೆ ಮಾಡಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಶಿಕ್ಷಕರಿಗೆ ಅವರ ಕೈಯಲ್ಲಿ ಕಲಿತಂಥ ಮಕ್ಕಳು ಅಥವಾ ವಿದ್ಯಾರ್ಥಿಗಳು ಮಕ್ಕಳಿಗಿಂತ ಹೆಚ್ಚಿನ ಸಮಾನ. ಅದಕ್ಕೆ ಇಲ್ಲಿ ಮಕ್ಕಳು ಅಂತ ಸಂಬೋಧನೆ ಮಾಡಿದರೆ ತಪ್ಪಲಿಕ್ಕೆ ತಪ್ಪಾಗಲಿಕ್ಕಿಲ್ಲ ಅಂತ ಭಾವನೆ. ಆ ಒಂದು ಪ್ರೀತಿ ಭಾವನೆಯಿಂದ ಅಂಥ ಮುದ್ದಿನ ಮಕ್ಕಳು ಇಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಆ ವಿಶೇಷವಾದಂಥ ಕಾರ್ಯಕ್ರಮ ಎಂತಹದು ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ತ್ಮೂರನೇ ಸಾಲಿನಲ್ಲಿ ಏಳನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದಿದಂತಹ ಈ ಎಲ್ಲ ಮುದ್ದಿನ ಮಕ್ಕಳು ಹಳೆಯ ವಿದ್ಯಾರ್ಥಿಗಳು ಅಂತ ಇಲ್ಲಿ ನಾವು ಸಂಬೋಧನೆ ಮಾಡೋಕ್ಕಿಂತ ನನ್ನ ಎಲ್ಲ ಆತ್ಮೀಯ ಮುದ್ದಿನ ಮಕ್ಕಳು ಇಲ್ಲೊಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಎಂಥದ್ದು ಅಂತಂತಂದರೆ, ಪ್ರತಿನಿತ್ಯ ಪ್ರತಿ ಗ್ರಾಮದಲ್ಲಿ ಪ್ರತಿ ಸಂದರ್ಭದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳೇ ಬೇರೆ, ಇವತ್ತು ಇಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದ ವಿಶೇಷತೆಯೇ ಬೇರೆ. ಇದು ಎಂಥ ಕಾರ್ಯಕ್ರಮಪ್ಪ ಅಂದರೆ ಭಕ್ತಿಪೂರ್ವಕವಾದಂಥ ಕಾರ್ಯಕ್ರಮ, ಭಕ್ತಿ ಭಾವನೆಯನ್ನು ಹೊರಹೊಮ್ಮಿಸುವಂಥ ಒಂದು ಕಾರ್ಯಕ್ರಮ, ಗುರು ಶಿಷ್ಯರ ಸಂಬಂಧವನ್ನು ಇಲ್ಲಿ ಎತ್ತಿ ತೋರಿಸುವಂಥ ವಿಶೇಷವಾದಂಥ ಕಾರ್ಯಕ್ರಮ, ಅದುವೇ ಗುರುವಂದನಾ ಕಾರ್ಯಕ್ರಮ. ಜೊತೆಗೆ ತಾವು ಎಲ್ಲ ಎಲ್ಲೋ ಹುಟ್ಟಿ ಎಲ್ಲೆಲ್ಲೋ ಬೆಳೆದು ಎಲ್ಲೆಲ್ಲೋ ಸೇರಿ ತಮ್ಮ ಕೌಟುಂಬಿಕ ಜೀವನವನ್ನು ನಡೆಸುವ ಸಂದರ್ಭದಲ್ಲಿ ಎಲ್ಲವನ್ನ ಮರೆತು ನಾವು ಇನ್ನೊಂದು ಸಾರಿ ಒಂದೇ ತಾಯಿಯ ಮಕ್ಕಳ ಹಾಗೆ ಒಂದುಗೂಡಿ ಬಾಲ್ಯದ ನೆನಪುಗಳನ್ನು ಇಲ್ಲಿ ನೆನಪಿಸಿಕೊಂಡು ಒಂದು ದಿನ ಕಾಲವನ್ನು ಕಳೆಯೋಣ ಅನ್ನುವಂಥ ಅನುಮತಿಯನ್ನು ಪಡ್ಕೊಂಡು ಇಲ್ಲಿ ಬಂದಿದ್ದೀರಲ್ಲ, ಅದು ಸ್ನೇಹ ಸಮ್ಮಿಲನ.
ಗೆಳೆತನ ಅಂದರೆ ಅದಕ್ಕೆ ಬೆಲೆ ಕಟ್ಟಲಾಗದಂಥದ್ದು. ಅವರು ಎಲ್ಲರೂ ಸೇರಿ ಸಮ್ಮಿಲನಗೊಂಡು ಕೂಡಿಕೊಂಡು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಎಲ್ಲಿ? ಸಂಗಮ ಅನ್ನುವಂಥ ಒಂದು ಸ್ಥಳದಲ್ಲಿ. ನೋಡ್ರಿ, ಎಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಮುದ್ದಿನ ಮಕ್ಕಳು. ಸಂಗಮ, ಎಲ್ಲವೂ ಕೂಡಬೇಕು. ಕೂಡುವಿಕೆಯಲ್ಲಿ ಅದು ವಿಶೇಷವಾದಂಥ ಅನುಭವ ಇರ್ತೈತಿ. ಅಂಥ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನನ್ನೂರಿನ, ನನ್ನೂರಂದರೆ ಬೆಣ್ಣೆ ಊರು, ಬೆನ್ನೂರಂದರೆ ಬೆಣ್ಣೆ ಅಂತ ಊರು. ಅಂಥ ಬೆಣ್ಣೆ ಊರಿನಲ್ಲಿ ಜನಿಸಿದಂಥ ನಾವಿಬ್ಬರು ಒಂದೇ ತಾಯಿ ಮಕ್ಕಳಾಗಿ ಅಲ್ಲಿ ಅಕ್ಕಪಕ್ಕದ ಹೊಲ, ಅಕ್ಕಪಕ್ಕದ ಮನೆಯವ್ರನ್ನು, ಹುಂಡೇಕಾರ್ ಸರ್ ಅಂದ್ರೆ ನಾನಂದ್ರೆ ಹಾಗೆ ಅಂಥ ಊರಿನಲ್ಲಿ ಬೆಳೆದಂಥವರು. ಅಂಥ ಊರಿನ ಒಬ್ಬ ಹಿರಿಯ ಶಿಕ್ಷಕರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆಯನ್ನಾಗಿ ಮಾಡಿಕೊಂಡಿದ್ದಿರಲ್ಲ, ತುಂಬ ಧನ್ಯವಾದ. ಹಾಗೂ ಆ ಹುಂಡೇಕಾರ್ ಗುರುಗಳೇ, ಅದರ ಜೊತೆಗೆ ವೇದಿಕೆಯ ಮೇಲೆ ಇವತ್ತಿನ ಕಾರ್ಯಕ್ರಮದ ವಿಶೇಷವಾಗಿ ಉದ್ಘಾಟನೆಯನ್ನು ಮಾಡಿದಂಥ ನನ್ನ ಆತ್ಮೀಯ ಹಿರಿಯ ಸಹೋದರ ಸ್ವರೂಪರಾದಂತಹ ಗಂಜಾಳ್ ಗುರುಗಳೇ, ಅದರ ಜೊತೆಗೆ ಆ ಒಂದು ಪ್ರೌಢಶಾಲೆಯಲ್ಲಿ ಒಂದೇ ತಾಯಿಯ ಮಕ್ಕಳ ಹಾಗೆ ಕೆಲಸ ಮಾಡಿದ್ದೇವೆ ನಾವು. ಅವರು ಇವರು ಬಡವ ಶ್ರೀಮಂತ ಜಾತಿ ಭೇದವಿಲ್ಲದೆ ಮಾಡಿದಂಥ ಒಂದು ಕಾರ್ಯಕ್ರಮ ಅಲ್ಲಿ ಮರೋಳದ ವಿಶೇಷ. ಅಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದಾರಲ್ಲ ನನ್ನ ಆತ್ಮೀಯರಾದಂಥ ಬೀಳಿಗೆ ಗುರುಗಳೇ, ಹಾಗೂ ಅದರ ಜೊತೆಯಾಗಿ ಗೌಡರ್ ಸರ್ ಅವರೇ, ಹೊದ್ಲೂರು ಗುರುಗಳೇ, ಅದೇ ತೆರನಾಗಿ ಬಾಳಕ್ನವ್ರ ಸರ್, ದಿಡ್ಡಿಮನಿ ಗುರುಗಳೇ, ಅದರ ಜೊತೆಗೆ ಸಹೋದರಿಯ ಸ್ವರೂಪದಲ್ಲಿ ಇರುವಂತಹ ಉಪ್ನಾಳ್ ಮೇಡಮ್ ಅವರೇ, ಹಾಗೂ ಇಲ್ಲಿ ಬಂಡಿ ವಡ್ಡರ್ ಗುರುಗಳೇ, ಜೊತೆಗೆ ಮಾದರ್ ಗುರುಗಳೇ, ಇದರ ಜೊತೆಗೆ ನಮ್ಮ ಎಲ್ಲ ವೇದಿಕೆ ಮೇಲೆ ಇರುವಂಥವರಿಗೆ ಹಿರಿಯ ಅಣ್ಣನ ಸ್ವರೂಪದಲ್ಲಿ ಭೀಷ್ಮ ರೂಪದಲ್ಲಿರುವಂತಹ ಶರಣಪ್ಪಣ್ಣವರೇ, ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂಥ ಸರ್ವ ಸಂಘಟಕರೇ ಹಾಗೂ ಮುದ್ದು ಮಕ್ಕಳೇ, ಸಹೋದರ ಸಹೋದರಿಯರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಇಲ್ಲಿ ವಿಶೇಷವಾಗಿ ನಾನು ನನ್ನ ವೈಯಕ್ತಿಕವಾದಂಥ ವಿಚಾರವನ್ನು ನೇರವಾಗಿ ಹೇಳಬೇಕು ಅಂದರೆ, ಈ ಮುದ್ದಿನ ಮಕ್ಕಳು ಏನಿದಾರಲ್ಲ, ನಿಜವಾಗಲೂ ನಾನು ಅದೃಷ್ಟವಂತ. ಯಾಕೆಂದರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು ಮಾರ್ಚ್ ತಿಂಗಳಲ್ಲಿ ಇವರೆಲ್ಲರೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಮುಗಿಸಿ ಹೋಗಿಬಿಟ್ರು ಮುಂದಿನ ವರ್ಗಕ್ಕೆ. ಅದೇ ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು ಏಪ್ರಿಲ್ ಆರನೇ ತಾರೀಕು ನಮ್ಮ ಮರೋಳ ಗ್ರಾಮಕ್ಕೆ ತುಮಕೂರಿನಿಂದ ವರ್ಗವಾಗಿ ಅಲ್ಲಿಗೆ ಬಂದೆ. ನಿಜವಾಗ್ಲೂ ನೋಡಿದರೆ ಈ ಮುದ್ದಿನ ಮಕ್ಕಳು ಏನದಾರಲ್ಲ, ಅವರಿಗೆ ನಾನು ಪಾಠ ಬೋಧನೆಯನ್ನು ಮಾಡಿಲ್ಲ, ಆದ್ರೂ ಸಹಿತ ನನ್ನನ್ನು ಒಬ್ಬ ಮರೋಳ ಗ್ರಾಮದ ಕಿರಿಯ ಮಗನಂತೆ ನನ್ನನ್ನು ಅವರೆಲ್ಲರೂ ಇಲ್ಲಿಗೆ ಕರೆಸಿದಾರಲ್ಲ, ಅದಕ್ಕೆ ನಾನು ಕೋಟಿ ಕೋಟಿ ಧನ್ಯವಾದವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆ ನೆನಪು ಹೇಗಿದೆ ಅಂತಂದರೆ, ನಾನು ತೊಂಬತ್ತಾರರಿಂದ ಸುಮಾರು ಎರಡು ಸಾವಿರದ ಮೂರರವರೆಗೆ ಮರಳು ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಈ ಗುರು ವೃಂದದಲ್ಲಿ ಒಬ್ಬ ಸಹೋದರನ ಸ್ವರೂಪದಲ್ಲಿ ಇದ್ದುಕೊಂಡು ಕೆಲಸ ಮಾಡಿದ್ದೇವೆ. ಆ ನೆನಪುಗಳನ್ನು ನೋಡ್ಕೊಂಬಿಟ್ರೆ ಅವು ಎಲ್ಲವನ್ನ ನಾವು ಆ ಗ್ರಾಮ ದೇವತೆ, ಅಧಿದೇವತೆ, ಆದಿಶಕ್ತಿ ದ್ಯಾಮಮ್ಮ ತಾಯಿಗೆ ಅರ್ಪಿಸ್ಬೇಕು. ಯಾಕೆಂದರೆ ಕೆಲವು ಸಂದರ್ಭ ನಾನು ಅಲ್ಲಿಗೆ ಬಂದಾಗ ಹಳೆಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರೌಢಶಾಲೆಯನ್ನು ನಡೆಸ್ತಾ ಇದ್ದರು. ಒಂದು ಸಾರಿ ಮಳೆಗಾಲದ ಸನ್ನಿವೇಶ, ಎಲ್ಲರೂ ಶಾಲೆಯನ್ನು ಮುಗಿಸಿ, ಅದು ಒಂಬತ್ತನೇ ತರಗತಿಯಲ್ಲಿ ನಾನು ಪಾಠವನ್ನು ಮಾಡ್ತಾಯಿದ್ದೆ. ಗಂಟೆ ಹೊಡೆದಿಂದ ಐದು ನಿಮಿಷಕ್ಕೆ ಬಿಡುವಂಥ ಚಟ ನಂದೊಂದು ಸ್ವಲ್ಪ. ಆ ಸಂದರ್ಭದಲ್ಲಿ ಒಂದು ಐದು ನಿಮಿಷ ಬಿಟ್ಟು ತಿರ್ಗಾ ಮಕ್ಕಳನ್ನ ಕರ್ಕೊಂಡು ತಿರುಗಿ ಹೊರಗಡೆ ಬಂದೆ. ಹೊರಗೆ ಬಂದು ಕೀಲಿ ಹಾಕ್ಕೊಂಡು ಅಲ್ಲಿಂದ ಅಲ್ಲಿ ಬಸರಿಗಿಡಕ್ಕೆ ಹೋಗ್ತಾ ಇದ್ದೇವೆ. ಆ ನಾನು ಕಲಿಸಿದಂಥ ಪಾಠಶಾಲೆಯ ಹಳೆಯ ಹಂಚಿನ ಮ್ಯಾಲಿನ ದಬಾಸು ಒಮ್ಮೆಲೆ ಏಕ ಕಡ್ಚ್ಕೊಂಡು ಕೆಳಗೆ ಬಿದ್ದು ಬಿಡ್ತು. ಏಕ ನಾವುಗಳೆಲ್ಲ ಅವತ್ತ ಆ ದ್ಯಾಮಮ್ಮ ತಾಯಿಯನ್ನು ಹೆಂಗೆ ನೆನೆಸಿದೇವೆ ಅಂತಂದರೆ, ತಾಯಿ ನಮ್ಮನ್ನೆಲ್ಲ ಉಳಿಸಿದಂಥ ಮಹಾ ಜಗನ್ಮಾತೆ, ನಿನ್ನ ಈ ಒಂದು ಆಶೀರ್ವಾದ ನಮ್ಮನ್ನು ಕಾಪಾಡೈತಿ. ಇರಲಿಲ್ಲ, ಒಂದು ಐದು ನಿಮಿಷ ಮುಂಚಿತವಾಗಿದ್ದರೆ ನಾಲ್ಕು ಮೂಲೆ ಕಡ್ಚ್ಕೊಂಡು ಅದು ಕಟ್ಟಿಗೆಗಳೆಲ್ಲ ಮಳೆಯಾಗಿ ಕೊಳತಿದ್ದು ಏನೋ ಚಕ್ ಚೌಕ್ ಹಿಂಗೆ ಬಿದ್ದು ಬಿಡ್ತು. ಸುಮಾರು ಒಂಬತ್ತನೇ ವರ್ಗದ ಮಕ್ಕಳು, ಇವು ಮೇಟಿ ಸರ್ ಒಬ್ಬರು ಅಲ್ಲೇ ಗಪ್ಪು ಗಯ ಆಗ್ತಿದ್ರು. ಆದರೆ ಆ ತಾಯಿನೇ ಕಾಪಾಡಿದ್ಲು, ಮಲ್ಲಿಕಾರ್ಜುನ ಕಾಪಾಡಿದ. ಹಾಗೆ ಗುರುವಿನ ಒಂದು ಆಶೀರ್ವಾದ ನಮ್ಮ ಮೇಲಿದ್ದರೆ ಏನೆಲ್ಲ ಕಷ್ಟಗಳು ದೂರ ಆಗ್ತಾವ ಅಂಥ ಒಂದು ಸಂದರ್ಭ. ಅದರ ಜೊತೆಗೆ ಇಲ್ಲೆಲ್ಲ ಕರೆಸಿದಾರಲ್ಲ ಮಕ್ಕಳು, ಎಂಥ ಮಕ್ಕಳಪ್ಪ ಇವರು. ಎರಡು ಸಾವಿರದ ಇಲ್ಲ ಏನು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರನೇ ಸಾಲಿನಲ್ಲಿ ಏಳನೇ ತರಗತಿ, ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ಹತ್ತನೇ ತರಗತಿಯನ್ನು ಓದಿದಂಥ ಮಕ್ಕಳು. ಇವರು ಸಾಮಾನ್ಯ ಮಕ್ಕಳಲ್ಲ. ಇವರು ಇವರು ಎಲ್ಲರೂ ವೇದಿಕೆ ಮೇಲೆ ಇರುವಂಥ ಈ ಎಲ್ಲ ಮಹನೀಯರಿಗೆ ಅನ್ನ ಹಾಕಿದ ಮಕ್ಕಳು ಇವರು. ಅನ್ನ ಹಾಕಿದ ಮಕ್ಕಳು. ಅವರಿಗೆ ನಾವು ಪಾಠ ಕಲಿಸೇವಂದರೆ ಸುಮ್ಮನೆ ಕಲಿಸಿಲ್ಲ. ಅವರು ಸರ್ಕಾರದವರು ನಮಗೆ ಪಗಾರ ಕೊಟ್ಟು ಇವರಿಗೆ ಕಲಿಸಿರಂತಾರೆ. ಅವರೇ ಇರಲಿಲ್ಲ ಅಂದ್ರೆ ನಮ್ಮ ಕುಟುಂಬಗಳು ಬದುಕೋದು ಭಾಳ ಕಷ್ಟ ಇತ್ತು. ಅದಕ್ಕೆ ಈ ಮಕ್ಕಳು ಅನ್ನ ಹಾಕಿದ ಮಕ್ಕಳು. ಇವರನ್ನು ನಮ್ಮ ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮನ್ಯಾಗ ಹೋದವ್ರಿ ಮಕ್ಕಳು ನಮ್ಮ, ಅವು ಎಂಥ ಮಕ್ಕಳಂದ್ರೆ ಹಡೆದ ಮಕ್ಕಳು. ಆ ಹಡೆದ ಮಕ್ಕಳು ನಮಗೆ ಅನ್ನ ಹಾಕ್ತಾವೋ ಇಲ್ಲೋ ಗೊತ್ತಿಲ್ಲ. ಅವರವರ ಸಂಸ್ಕಾರದ ಮೇಲೆ ಎಷ್ಟೋ ನೋಡ್ತೇವೆ ನಾವು ಮಾಧ್ಯಮಗಳಲ್ಲಿ. ಆದರೆ ನಮ್ಮ ಮಕ್ಕಳು ಹೆಂಗಿದಾವೋ ಮುಂದೆ ನೋಡಬೇಕು. ಈಗಂತಿ ದೇವರ ಒಂದು ಅದೃಷ್ಟದಿಂದ ಚೆನ್ನಾಗಿದ್ದಾವೆ.
ಆ ಅನ್ನ ಹಾಕ್ ಆ ಮಕ್ಕಳು ನಮಗೆ ಅನ್ನ ಹಾಕ್ತಾವೋ ಇಲ್ಲೋ ಗೊತ್ತಿಲ್ಲ. ಈ ಹಡೆದ ಮಕ್ಕಳು ಅನ್ನ ಹಾಕದೇ ಇದ್ದರು ಈ ಪಡೆದ ಮಕ್ಕಳು ಏನಿದಾರಲ್ಲ ಇವರೆಲ್ಲರೂ ನಮಗೆ ಅನ್ನ ಹಾಕಿದ ಮಕ್ಕಳು. ಇವರಿಗೆ ನಾವೆಲ್ಲರೂ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇವೆ. ಯಾಕೆಂದರೆ ಅನ್ನ ಹಾಕಿದಂಥ ವ್ಯಕ್ತಿಯನ್ನು ಮರೆತರೆ ನಾವು ಕೃತಜ್ಞರಾಗ್ತೇವೆ. ಅದಕ್ಕೆ ಅನ್ನ ಕೊಟ್ಟ ಮನೆ ಎಂದೂ ಬಡವಾಗಲ್ಲ. ಹಾಗೆ ಮರೋಳ ಗ್ರಾಮ ಯಾವ ಎಲ್ಲರಿಗೂ ಅನ್ನ ಹಾಕಿದಂಥ ಊರು ಎಂದೂ ಬಡವ ಆಗೋದಿಲ್ಲ, ಆಗ ಆಗಬಾರ್ದು ಅಂತ ದೇವರಲ್ಲಿ ನಾವುಗಳೆಲ್ಲವನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಜೊತೆಗೆ ಈ ಮಕ್ಕಳು, ನಾ ಕೇಳ್ತಿದ್ದೆ ಬೀಳಿಗೆ ಸರು, ಗಂಜಾಳ್ ಸಾಹೇಬರು ಸಿದ್ದಮ್ಮ ಬೋಳಿ ಸಿದ್ದಮ್ಮ ಬೋಳಿ ಅಂತ ಹೆಸರು ಭಾಳ ಕೇಳ್ತಿದ್ದೆ ನಾ. ಇವತ್ತು ನಾ ಪ್ರತ್ಯಕ್ಷವಾಗಿ ನೋಡಿದೆ. ಪರಮ್ಮಂದೊಂದು ಕೇಳ್ತಿದ್ದೆ, ಯಾಕಂದ್ರೆ ಪರಮ್ಮ ಅಂದ್ರೆ ಅವ್ರ ಮನೆ ಮಗ್ಗಲು ನಾವೊಂದು ರೂಮ್ ಮಾಡ್ಕೊಂಡಿದ್ದೆ. ಆಗಾಗ ನಾ ಪರಮ್ಮ ಅವರು ಅಣ್ಣಾರು ಕಾಕಾರು ಅಲ್ಲಿ ಬರ್ತಿದ್ರು, ಒಂದಿಷ್ಟು ಬುತ್ತಿ ತರ್ತಿದ್ರು, ನಮ್ಮ ಕೋಲ್ಯಾಗ ಕೂತ್ಕೊಂಡು ಊಟ ಮಾಡ್ತಿದ್ದೆವು. ಅಷ್ಟು ಮಂದಿ ಗೊತ್ತು, ಸುಮಂಗ ಸರ್ಮಂಗಳ ಇವರಷ್ಟು ಗೊತ್ತಿರ್ತಿತ್ತು. ಇವರೆಲ್ಲರೂ ನೋಡಿದ್ದೇವಲ್ಲ, ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದು ನಮ್ಮೂರಿಗೆ ಅಂತ ಕೆ ಎಸ್ ನರಸಿಂಹಸ್ವಾಮಿಯವರು ಬರ್ದಾರಲ್ಲ, ಆ ಹಾಡು ತನ್ನಿಂದ ತಾನೇ ಬಂದುಬಿಡುತ್ತೆ ನೆನಪಿಗೆ. ಯಾಕಂದರೆ ಕೂಡುವುದು ಆಕಸ್ಮಿಕ, ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ. ಅನಿವಾರ್ಯವಾಗಿ ಅಗಲೇಬೇಕು. ಆದರೆ ಇದರ ಮಧ್ಯದಲ್ಲಿರುವಂಥ ನೆನಪೈತಲ್ಲ, ಅದು ಶಾಶ್ವತವಾಗಿರುತ್ತೆ. ಅವರೆಲ್ಲ ಎಂತೆಂಥ ಮಾತುಗಳನ್ನು ಮಾತಾಡಿದರು. ಅದಕ್ಕೆ ಹೇಳ್ತಾರೆ, ಅಲ್ಲಿ ಒಂದು ಮುದ್ದು ಮಗುನೂ ಮಾತಾಡಿತ್ತು ಮುಗ್ಧ ಮನಸ್ಸಿನಿಂದ. ಅದಕ್ಕೆ ಎಂಥ ಮಕ್ಕಳು ಏನು ಮಾತಾಡಿದ್ರು ಅದು ಚಂದನ. ಅದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಈ ಜನ್ಮ ಕೊಟ್ಟಂಥ, ನಮ್ಮೆಲ್ಲರಿಗೆ ಅನ್ನ ಕೊಟ್ಟಂಥ ಈ ಭೂಮಿ ತಾಯಿಯನ್ನು ನೆನೆಸುತ್ತಾ, ಜೊತೆಗೆ ಆ ಮಕ್ಕಳು ಏನು ಹೇಳ್ತಾವೆಲ್ಲ, ಮಕ್ಕಳ ಆಟವು ಚಂದ ಮತ್ತೆ ಯೌವನ ಚಂದ, ಮಕ್ಕಳ ಆಟವು ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ ನರೆಗಡ್ಡ, ಮುಪ್ಪಿನಲ್ಲಿ ಚಂದ ನರೆಗಡ್ಡ ಜಗದಳು, ಎತ್ತ ನೋಡಿದರತ್ತ ನಗು ಚಂದ ಅನ್ನುವಂಥ ಮಾತನ್ನು ಬಲ್ಲವರು ಎಷ್ಟು ಅದ್ಭುತವಾಗಿ ಹೇಳ್ಯಾರ ನೋಡ್ರಿ. ಮಕ್ಕಳು ಏನು ಮಾಡ್ತಾವೋ ಅದು ಚಂದನೇ. ಅದಕ್ಕೆ ಬಲ್ಲವ್ರು ಹೇಳ್ತಿದ್ರು, ಮಕ್ಕಳ ಆಟ ಮಾದೇವ್ಗೆ ಬರಲಿಲ್ಲ ಅಂತ. ಸ್ವಲ್ಪ ಟೈಮ್ ತಗೋತಾನೆ ಅವನು. ಏನೇ ನನಗೆ ಸ್ವಲ್ಪ ಟೈಮ್ ಬೇಗ ಮುಗಿಸ್ತೀನಿ. ಆದ್ರೂ ಹಿರಿಯರು ಹೇಳ್ತಾರೆ, ನಮ್ಮ ಸರ್ ಅಂಥವ ಗಾದೆ ಮಾತುಗಳನ್ನು ಬರ್ದಾರೆ ಹುಂಡೇಕಾರ್ ಸರ್. ಮಾಸ್ತರ್ ಕೈಯಾಗ ಮೈಕ್ ಸಿಗಬಾರ್ದಂತ, ಹುಡುಗರ ಕೈಯಾಗ ಬೈಕ್ ಸಿಗಬಾರ್ದಂತ. ಯಾವಾಗ ಅವ್ರು ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಆದ್ರೂ ಸಹಿತ ಬೇಗ ಮುಗಿಸ್ತೀನಿ. ಅದಕ್ಕೆ ಇಲ್ಲಿ ಮಕ್ಕಳು ಏನು ಮಾಡಿದರು ಚಂದ. ಆದರೆ ಮಕ್ಕಳನ್ನು ಇಲ್ಲಿ ನಾವು ಕೂಡಿಕೊಂಡು ಏನು ಇಲ್ಲಿ ಕೂಡೇವಲ್ಲ, ಅದು ಅದೃಷ್ಟ. ಹೆಂಗಂದ್ರೆ ಇವು ಸಮಯ ಸಮಾರಂಭಗಳು ಸಿಗೋದು ಅಪರೂಪನೇ. ಯಾಕಂದ್ರೆ ಬಲ್ಲವರು ಹಿರಿಯರು ಹೇಳಿ.